ಅಸ್ಸಲಾಮು ಅಲೈಕುಮ್, ನಮಸ್ಕಾರ ವೀಕ್ಷಕರೇ, ಎಲ್ಲ ಚೆನ್ನಾಗಿದೆ ಅನ್ಕೋತೀನಿ. ಸೊ ನಮ್ಮ ಹತ್ರ ಒಂದು ವಾಹನ ಉಂಟು ಮಾರಾಟಕ್ಕಾಗಿ, Innova crysta ಅಂತ ಆಟೋಮೆಟಿಕ್ ಗಾಡಿ ಅದು. ಸೊ ರೇಟ್ ಬಂದುಬಿಟ್ಟು ಅವರು ಮೂವತ್ತು ಲಕ್ಷ ಹೇಳ್ತಾರೆ, ಸ್ವಲ್ಪ ನೆಗೋಷಿಯೇಟ್ ಮಾಡ್ಬೋದು. ಅದು ಮಾಡಲ್ ಎರಡು ಸಾವಿರದ ಹತ್ತೊಂಬತ್ತು, ಗಾಡಿ ರನ್ ಆಗದೆ ಒಂದು ಲಕ್ಷದ ಹತ್ತು ಸಾವಿರ ರನ್ ಆಗದೆ. ಸೊ ನಿಯರ್ ಬೈ ಅದು ಬೆಂಗಳೂರಲ್ಲಿ ಪ್ರತಿಯೊಂದು ಹಿಸ್ಟ್ರಿ ಎಲ್ಲ ಶೋರೂಮದೇ ಅವ್ರದ್ದು. ಒಂದು ಪೇಪರ್ ರನ್ನಿಂಗ್ ಉಂಟು, ಸಿಂಗಲ್ ಕಾಂಪ್ರೆಸಿವ್ ಗಾಡಿ ಅದು, ಡೀಸೆಲ್ ಗಾಡಿ. ಸೊ ನೋಡ್ಕೊಳ್ಳಿ. ಹಾಗೆ ಮತ್ತೊಂದು ಉಂಟು ನಮ್ಮ ಹತ್ರ ಅನ್ಯ ಕಮರ್ಷಿಯಲ್ ವೆಹಿಕಲ್ ಐಚರ್ ಗಾಡಿ ಅದು. ಅದು ಮಾಡಲ್ ಎರಡು ಸಾವಿರದ ಇಪ್ಪತ್ತೆರಡು, ರೇಟ್ ಬಂದುಬಿಟ್ಟು ಅವರು ಇಪ್ಪತ್ತು ಲಕ್ಷ ಹೇಳ್ತಾರೆ, ಸ್ವಲ್ಪ ನೆಗೋಷಿಯೇಟ್ ಮಾಡ್ಬೋದು. ಇಪ್ಪತ್ತೊಂದು ಫುಟ್ ಅದು ಗಾಡಿ, ಗಾಡಿ ಚೆನ್ನಾಗಿ ಇಟ್ಕೊಂಡಾರೆ. ನಿಯರ್ ಬೈ ಅದು ತುಮಕೂರಲ್ಲಿ ಉಂಟು ಗಾಡಿ. ಒಂದು ಆರು ಟೈರ್ ಹೊಸದೇ ಉಂಟು. ಸೊ ಗಾಡಿ ರನ್ ಆಗದೆ ಒಂದು ಲಕ್ಷದ ಮೂವತ್ತು ಸಾವಿರ ರನ್ ಆಗದೆ. ಸಮಥಿಂಗ್ ಹೆಚ್ಚಿನ ಮಾಹಿತಿ ಪಾರ್ಟಿ ಮುಕ್ತಿ ಮಾಹಿತಿ ಪಡ್ಕೊಳ್ಳಿ. ಹಾಗೆ ಮತ್ತೊಂದು ಉಂಟು ನಮ್ಮ ಹತ್ರ ಅಶೋಕ್ ದೋಸ್ತ್ Leyland ಅಂತ. ಅದು ಮಾಡಲ್ ಎರಡು ಸಾವಿರದ ಇಪ್ಪತ್ತು, ರೇಟ್ ಬಂದುಬಿಟ್ಟು ಅವರು ನಾಲ್ಕೂವರೆ ಹೇಳ್ತಾರೆ, ಸ್ವಲ್ಪ ನೆಗೋಷಿಯೇಟ್ ಮಾಡ್ಬೋದು. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಂಗೆ ಸಪೋರ್ಟ್ ಮಾಡಿ. ಅಸ್ಸಲಾಮು ಅಲೈಕುಮ್.